ಹೋಲ್ಸೇಲ್ ರೇಟ್, ಆನ್ಲೈನ್ ಗಿಂತ ಕಮ್ಮಿ, ಶೋರೂಮ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ. ಸಾಕಷ್ಟು ವೆರೈಟಿ, ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು ಗಟ್ಟಲೆ ವೆರೈಟಿಗಳಿದೆ. ಕಿಚನ್ appliances ಆಗಿರ್ಬೋದು, ನಿಮ್ಗೆ ಫುಟ್ವೇರ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಸೈಕಲ್ ಗಳಾಗಿರ್ಬೋದು, ನಾನ್ ಸ್ಟಿಕ್ ಐಟಮ್ಗಳು, ತವಾ ಆಗಿರ್ಬೋದು, ಕಡಾಯಿ ಆಗಿರ್ಬೋದು, ಫ್ರೈ ಪ್ಯಾನ್ ಆಗಿರ್ಬೋದು, ಇವೆಲ್ಲ ಬ್ರಾಂಡೆಡ್ ಇಂಡಕ್ಷನ್ ಬೇಸ್ಡ್ ಎಲ್ಲ ಆಗಿರುತ್ತೆ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಕೊಡ್ತಾ ಇರೋದು ನಾನೇ ಬ್ರ್ಯಾಂಡ್ ಅಲ್ಲಿ ಕೆಜಿ ಲೆಕ್ಕದಲ್ಲಿ 650 ರೂಪಾಯಿ KG. Sir, life long two burner gas stove 1300 ರೂಪಾಯಿ ಕೊಡ್ತೀನಿ. ಬಜಾಜ್ದು 23,000 ರೂಪಾಯಿ ಬೆಲೆ ಬಾಳುವಂತದ್ದು ಮೂರ್ ಬರ್ನರ್ ಹಾಬು 8,000 ರೂಪಾಯಿ ಕೊಡ್ತೀನಿ. ಸಿಂಗರ್ ಅವ್ರದ್ದು sewing machine, multipurpose table top machine ನಾನ್ ಕೊಡ್ತೀನಿ ನಿಮ್ಗೆ ಬರೀ 8,000 ರೂಪಾಯಿಗೆ. ಸರ್, ಇದು Bosch dish washer, 13 plates, 14 plates, 15 plates ಎಲ್ಲ ಅವೈಲೇಬಲ್ ಇದೆ. ಬ್ರ್ಯಾಂಡ್ ವಾರಂಟಿ ಸಮೇತ ಇದೆ. ಇದು ಬಾಷ್ ಡಿಶ್ ವಾಷರ್ ನಾನು ಬರೀ 32,000 ರೂಪಾಯಿ ಕೊಡ್ತಾ ಇದ್ದೀನಿ. 1+1 5 seater sofa ನಾನ್ ಕೊಡ್ತೀನಿ ನಿಮ್ಗೆ ಬರೀ 16,000 ರೂಪಾಯಿಗೆ. ಸೈಜ್ ಶೀಶಮ್ ವುಡ್ ಅಲ್ಲಿ ವಿತೌಟ್ ಸ್ಟೋರೇಜ್ ಕಾಟು ನಾನ್ ಕೊಡ್ತೀನಿ ನಿಮ್ಗೆ ಬರೀ 19,000 ರೂಪಾಯಿಗೆ ಶೀಶಮ್ ವುಡ್ ಅಲ್ಲಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ನಾನ್ ನಿಮ್ಮ ಹರೀಶ್. ಇದು ಗಣಪತಿ ಎಂಟರ್ಪ್ರೈಸಸ್ ಅವ್ರದೇ ಮತ್ತೊಂದು ಬ್ರಾಂಚ್, ಹೊಸ ಬ್ರಾಂಚ್, ಮುರುಗನ್ ಎಂಟರ್ಪ್ರೈಸಸ್, ಶ್ರೀನಿವಾಸ ಕಲ್ಯಾಣ ಮಂಟಪ, ಇಟ್ಮಾಡು ರೋಡ್ ಅಲ್ಲಿ ಬರುತ್ತೆ.
ಓಕೆ ಸರ್, ತಮ್ಮಲ್ಲಿ ಏನೇನು ಉತ್ಪನ್ನಗಳು ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಸರ್, ಆಗ್ಲಿ ಜನಕ್ಕೆ ಎಲ್ಲರಿಗೂ ಗೊತ್ತು, ಸಾಕಷ್ಟು ವೆರೈಟಿ, ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು ಗಟ್ಟಲೆ ವೆರೈಟಿಗಳಿದೆ. ಕಿಚನ್ appliances ಆಗಿರ್ಬೋದು, ನಿಮ್ಗೆ ಫುಟ್ವೇರ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಸೈಕಲ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಇದೆ. ಬನ್ನಿ, ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಸರ್, ಇದೆಲ್ಲ ಬರ್ಗನರ್ ಬ್ರ್ಯಾಂಡ್ ಅಲ್ಲಿ ನಾನ್ ಸ್ಟಿಕ್ಸ್ ಐಟಮ್ಗಳು, ನಾನ್ ಸ್ಟಿಕ್ ಐಟಮ್ಗಳು, ತವಾ ಆಗಿರ್ಬೋದು, ಕಡಾಯಿ ಆಗಿರ್ಬೋದು, ಫ್ರೈ ಪ್ಯಾನ್ ಆಗಿರ್ಬೋದು, ಇವೆಲ್ಲ ಬ್ರಾಂಡೆಡ್ ಇಂಡಕ್ಷನ್ ಬೇಸ್ಡ್ ಎಲ್ಲ ಆಗಿರುತ್ತೆ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಕೊಡ್ತಾ ಇರೋದು ನಾನೇ ಬ್ರ್ಯಾಂಡ್ ಅಲ್ಲಿ ಕೆಜಿ ಲೆಕ್ಕದಲ್ಲಿ 650 ರೂಪಾಯಿ ಕೆಜಿ.
ಸರ್, ಕೆಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಾ?
ಹೌದು. ಇಂಡಿಯಾದಲ್ಲೇ ಫಸ್ಟ್ ನಾನೇ ಕೊಡ್ತಾ ಬ್ರ್ಯಾಂಡ್ ಐಟಮ್ಗೆ ಕೆಜಿಗೆ 650 ರೂಪಾಯಿ. ಸರ್, ಬರ್ಗನರ್ ಬ್ರ್ಯಾಂಡ್ ಅಲ್ಲಿ ಸ್ಟೀಲ್ ಐಟಮ್ಗಳು, ಇಂಡಕ್ಷನ್ ಬೇಸ್ಡ್ ಆಗಿರ್ಬೋದು, ಎಲ್ಲಾ ತರ ಸ್ಟೀಲ್ ಐಟಮ್ಸ್ ಗಳು ಅವೈಲೇಬಲ್ ಇದೆ. ಕೆಜಿ ಲೆಕ್ಕದಲ್ಲಿ 650 ರೂಪಾಯಿ ಕೆಜಿ. ಇಂಡಿಯಾ ತಿರುಗಿದ್ರೆ ಸಿಕ್ಕಲ್ಲ, ಕರ್ನಾಟಕ ತಿರುಗಿದ್ರೆ ಸಿಕ್ಕಲ್ಲ ಈ ಪ್ರೈಸ್ಗೆ. Sir, life long two burner gas stove 1300 ರೂಪಾಯಿ ಕೊಡ್ತೀನಿ. ಬಜಾಜ್ದು 23,000 ರೂಪಾಯಿ ಬೆಲೆ ಬಾಳುವಂತದ್ದು ಮೂರ್ ಬರ್ನರ್ ಹಾಬು 8,000 ರೂಪಾಯಿ ಕೊಡ್ತೀನಿ. ಪಿಜನ್ ಅಲ್ಲಿ ತ್ರೀ ಬರ್ನರ್ 2,000 ರೂಪಾಯಿ ಕೊಡ್ತೀನಿ. ಪಿಜನ್ ಅಲ್ಲಿ ಎರಡು ಟು ತ್ರೀ ಬರ್ನರ್ 2,000 ರೂಪಾಯಿ ಕೊಡ್ತೀನಿ. ಬಟರ್ಫ್ಲೈ ಅಲ್ಲಿ ತ್ರೀ ಬರ್ನರ್ 2,500 ರೂಪಾಯಿ ಕೊಡ್ತೀನಿ. ಪ್ರೆಸ್ಟೀಜ್ ಅಲ್ಲಿ ತ್ರೀ ಬರ್ನರ್ 3,000 ರೂಪಾಯಿ ಕೊಡ್ತೀನಿ. ಈ ತರ ಸಾಕಷ್ಟು ವೆರೈಟಿ ನೋಡಿ. ಬನ್ನಿ ನೋಡಿ, ಪ್ರೆಸ್ಟೀಜ್ ಸ್ವಚ್ಛ ಬನ್ನಿ ಸರ್. ಸರ್, ಇವೆಲ್ಲ ಬ್ರ್ಯಾಂಡ್ ವಾರಂಟಿ ಸಮೇತ ಬರುತ್ತೆ ನಿಮ್ಗೆ. ಇದು ಪ್ರೆಸ್ಟೀಜ್ ಸ್ವಚ್ಛ. ನಾವು ನಿಮ್ಗೆ ಮೂರ್ ಬರ್ನರ್ ಇದು ಹೊರಗಡೆ ತಗೊಂಡ್ರೆ 12,000 ಇದೆ. ನಾವು ನಿಮ್ಗೆ ಬರೀ 6,500 ರೂಪಾಯಿ ಕೊಡ್ತಾ ಇದೀವಿ. ಸರ್, ಇದು ಕೆನ್ ಸ್ಟಾರ್ ಚಿಮ್ನಿ 13,000 ರೂಪಾಯಿ ಹೊರಗಡೆ ಇದೆ. ನಾನು ಬರೀ 3,800 ರೂಪಾಯಿ ಕೊಡ್ತಾ ಇದ್ದೀನಿ. LG micro oven 27,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ನಾನು 17,000 ರೂಪಾಯಿ ಕೊಡ್ತಾ ಇದ್ದೀನಿ. ಬಿಹೈಂಡ್ ಚಿಮ್ನಿ ಬಂದ್ಬಿಟ್ಟು 30,000 ರೂಪಾಯಿ ಇದೆ, ನಾನು ಬರೀ 14,000 ರೂಪಾಯಿ ಕೊಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಲಿವ್ಪೀರ್ ಅವ್ರದ್ದು ಮೋಷನ್ ಸೆನ್ಸರ್ ಚಿಮ್ನಿ ಕೊಡ್ತೀನಿ. ಹೊರಗಡೆ 31,000 ಇದೆ, ನಾನು ಬರೀ 9,500 ರೂಪಾಯಿ ಕೊಡ್ತಾ ಇದ್ದೀನಿ. ಎಲಿಕಾಲಿ ತಗೊಂಡ್ರೆ ನಿಮ್ಗೆ 32,000 ರೂಪಾಯಿ MRP ಇದೆ, ನಾನು ಬರೀ 14,000 ರೂಪಾಯಿ ಕೊಡ್ತಾ ಇದ್ದೀನಿ. ಇವೆಲ್ಲ ಚಿಮ್ನಿ ಇದಿಲ್ದೆ ನಂತರ ಸಾಕಷ್ಟು ವೆರೈಟಿ ಚಿಮ್ನಿಗಳು ಅವೈಲೇಬಲ್ ಇದೆ. ಬನ್ನಿ, ಇದು ಸೂಯಿಂಗ್ ಮಿಷಿನ್, ಸಿಂಗರ್ ಅವ್ರದ್ದು sewing machine, multipurpose table top machine. ನಾನ್ ಕೊಡ್ತೀನಿ ನಿಮ್ಗೆ ಬರೀ 8,000 ರೂಪಾಯಿಗೆ. ಬನ್ನಿ, ಇದೆಲ್ಲ ರೈಸ್ ಕುಕ್ಕರ್ಗಳು ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ. ಇದು ಏರ್ ಪ್ಯೂರಿಫೈಯರ್ ಅವೈಲೇಬಲ್ ಇದೆ. ಮತ್ತೆ OTG, small OTG ಇದೆ, ಮೀಡಿಯಂ OTG ಇದೆ, ದೊಡ್ಡ OTG ಇದೆ, ಎಲ್ಲ ತರ OTGಗಳು ಅವೈಲೇಬಲ್ ಇದೆ. ಮೈಕ್ರೋ ಓವನ್ ನೋಡ್ರಿ, 33,000 ರೂಪಾಯಿ ನಿಮ್ಗೆ ಮಾರ್ಕೆಟ್ ಪ್ರೈಸ್, ನಾನು ನಿಮ್ಗೆ 12,000 ರೂಪಾಯಿ ಕೊಡ್ತೀನಿ. ಮಾರ್ಫಿ ರಿಚರ್ಡ್ಸ್ ಅವ್ರದ್ದು. ಸರ್, ಇದು Bosch dish washer, 13 plates, 14 plates, 15 plates ಎಲ್ಲ ಅವೈಲೇಬಲ್ ಇದೆ. ಬ್ರ್ಯಾಂಡ್ ವಾರಂಟಿ ಸಮೇತ ಇದೆ. ಇದು ಬಾಷ್ ಡಿಶ್ ವಾಷರ್ ನಾನು ಬರೀ 32,000 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನು Bosch dish washer multipurpose ನೋಡಿ, ಫುಲ್ ಡಿಶ್ ವಾಷರ್, ಇದನ್ನು 32,000 ರೂಪಾಯಿ ಕೊಡ್ತೀನಿ. ಇದನ್ನು ಅಷ್ಟೇ ಬಾಷ್ ಡಿಶ್ ವಾಷರ್. ಇದು ನೋಡಿ 15 ಪ್ಲೇಟ್ಸ್, ಇದು 15 ಪ್ಲೇಟ್ಸ್ ಎಲ್ಲ ನಿಮ್ಗೆ ಬ್ರ್ಯಾಂಡ್ ವಾರಂಟಿ ಸಮೇತ ಸಿಗುತ್ತೆ. ಇಲ್ಲಿ ನೋಡಿ, ಇದು ಟ್ರೇ ಬರ್ತದೆ. ಇದನ್ನು 32,000 ರೂಪಾಯಿ ಕೊಡ್ತಾ ಇದ್ದೀನಿ. ಇದು ಮೀಡಿಯಾ ಕಂಪನಿದು ಡಿಶ್ ವಾಷರು, ಇದು ನಾನು ಕೊಡ್ತೀನಿ ನಿಮ್ಗೆ ಬರೀ 13,000 ರೂಪಾಯಿಗೆ. ಇದನ್ನು ಮೀಡಿಯಾ ಡಿಶ್ ವಾಷರು 13,000 ರೂಪಾಯಿ ಕೊಡ್ತೀನಿ. IFB 16 plate dish washer, IFB Neptune VX plus 16 plates, 16 plates dish washer, brand new brand warranty ಸಮೇತ ಕೊಡ್ತೀನಿ ಬರೇ 32,000 ರೂಪಾಯಿಗೆ. 16 ಪ್ಲೇಟ್ಸ್. ಇದನ್ನು ಅಷ್ಟೇ ನೋಡಿ, ಬಾಷ್ ಇವೆಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇವೆಲ್ಲ ಇದೆ. ಮತ್ತೆ ಇಲ್ಲಿ ಬನ್ನಿ, ಬಾಷ್ ಇದು 15 ಪ್ಲೇಟ್ಸ್, ಇದು ಸಾರಿ IFB 15 plates, 15 plates dish washer ನಾನ್ ಕೊಡ್ತೀನಿ ನಿಮ್ಗೆ ಬರೀ 32,000 ರೂಪಾಯಿಗೆ. ಇದೆಲ್ಲ ಬ್ರ್ಯಾಂಡ್ ವಾರಂಟಿ ಸಮೇತ ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ ನನ್ನ ಹತ್ರ. Realme single door refrigerator ಹೊರಗಡೆ 26,000 ರೂಪಾಯಿ MRP ಇದೆ, ನಾನು ಬರೀ 11,000 ರೂಪಾಯಿ ಕೊಡ್ತೀನಿ ನೋಡಿ, ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ ಸಮೇತ. ಓಕೆ, ನೆಕ್ಸ್ಟ್ ವೋಲ್ಟಾಸ್ ಅವ್ರದ್ದು 27,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ, ನಾನು ಬರೀ 12,000 ರೂಪಾಯಿ ಕೊಡ್ತೀನಿ. 183 litres brand new with brand warranty ಸಮೇತ. ಓಕೆ, ಮಾರ್ಕ್ಯೂ ಅಲ್ಲಿ ನಿಮ್ಗೆ 90 ಲೀಟರ್ಸ್ ಬೇಕಾ? 90 ಲೀಟರ್ಸ್ ಅವೈಲೇಬಲ್ ಇದೆ. ಅದಲ್ಲೇ ಮಾರ್ಕ್ಯೂ ಅಲ್ಲಿ 10,000 rupees single door refrigerator ಕೊಡ್ತಾ ಇದೆ ನೋಡಿ, ಬ್ರ್ಯಾಂಡ್ ನ್ಯೂ. ಓಕೆ, LG ಅಲ್ಲಿ ನಿಮ್ಗೆ 201 ಲೀಟರ್ಸ್ಗೆ ಮಾರ್ಕೆಟ್ ಪ್ರೈಸ್ ನಿಮ್ಗೆ 29,000 ಇದೆ, ನಾನು ಬರೀ 18,000 ರೂಪಾಯಿ ಕೊಡ್ತೀನಿ. ಫ್ಲವರ್ ಮಾಡಲ್ ನೋಡಿ, ಬ್ರಾಂಡೆಡ್. ಒಳಗಡೆ ಫ್ರಿಡ್ಜಸ್ ತೋರಿಸಿ sir, full brand, brand new condition. ಇದನ್ನು ಅಷ್ಟೇ, ಇದು ಗೋಲ್ಡ್ ಕಲರ್ ವಿತ್ ಮಲ್ಟಿ, ತುಂಬಾ ಚೆನ್ನಾಗಿದೆ. ಹೊರಗಡೆ 30,000 ರೂಪಾಯಿ ಇದೆ, ಇದನ್ನು ನಾನು 18,000 ರೂಪಾಯಿ ಕೊಡ್ತಾ ಇದ್ದೀನಿ, ಸಿಂಗಲ್ ಡೋರು. ಓಕೆ, ಸ್ಯಾಮ್ಸಂಗ್ ಅಲ್ಲಿ 31,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ, ನಾನು ನಿಮ್ಗೆ 17,000 ರೂಪಾಯಿ ಕೊಡ್ತೀನಿ ನೋಡಿ. ಮತ್ತೆ ಗೋದ್ರೇಜ್ ಅಲ್ಲಿ ಡಬಲ್ ಡೋರ್ 223 litres 33,000 market price ಇದೆ, ನಾನು ಬರೀ 18,000 ರೂಪಾಯಿ ಕೊಡ್ತೀನಿ ನೋಡಿ, ಫುಲ್ ಎಲ್ಲ ಬ್ರ್ಯಾಂಡ್ ವಾರಂಟಿ ಸಮೇತ.
ನೆಕ್ಸ್ಟ್ ಸ್ಯಾಮ್ಸಂಗ್. ಸ್ಯಾಮ್ಸಂಗ್ ಇದು ಮೈನರ್ ಡೆಂಟ್ ಇರೋದ್ರಿಂದ ನಿಮ್ಗೆ ಇದು 42,000 ರೂಪಾಯಿ ಬೆಲೆ ಬಾಳುವಂತದ್ದು, ಬರೀ 22,000 ರೂಪಾಯಿ ಕೊಡ್ತೀನಿ, ಮೈನರ್ ಡೆಂಟ್ ಇರೋದು. ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್, ಲಿಮಿಟೆಡ್ ಆಫರ್ ಮಾತ್ರ, ಬೇಗ ಬಂದು ಬೈ ಮಾಡ್ಕೋಬೇಕು. ಒಳಗಡೆ ನೋಡಿ, fully brand new, brand new. ಮತ್ತೆ ಮೈನರ್ ಒಂದೇ ಒಂದು ಚೂರು ಡೆಂಟ್ ಇರೋದ್ರಿಂದ ನಿಮ್ಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೀನಿ. Okay, next LG. LG ಅಲ್ಲಿ ನೋಡಿ, 41,000 ರೂಪಾಯಿ ಇದೆ. ಚೂರೇ ಚೂರು ಡೆಂಟ್ ಇದೆ. 243 ಲೀಟರ್ಸ್, ಬರೀ 22,000 ರೂಪಾಯಿ ಕೊಡ್ತಾ ಇದ್ದೀನಿ. ಮತ್ತೆ Samsung brand new, fully brand new ನೋಡಿ, ಫುಲ್ಲಿ ಬ್ರ್ಯಾಂಡ್ ನ್ಯೂ ಎಲ್ಲ ನೋಡಿ, fully brand new, brand warranty ಸಮೇತ 38,000 ರೂಪಾಯಿ ಮಾರ್ಕೆಟ್ ಪ್ರೈಸ್, ಬರೀ 20,000 ರೂಪಾಯಿ ಕೊಡ್ತಾ ಇದ್ದೀನಿ. LG ಅಲ್ಲಿ ಫ್ಲವರ್ ಮಾಡಲ್ 22 32,000 MRP ಇದೆ. ನಾನು ಬರೀ ನಿಮ್ಗೆ 22,000 ರೂಪಾಯಿ ಕೊಡ್ತೀನಿ. ಸಾಕಷ್ಟು ವೆರೈಟಿ ಅವೈಲೇಬಲ್ ಇದೆ, ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಸ್ಯಾಮ್ಸಂಗ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಅವ್ರು ಆಗಿರ್ಬೋದು, ಲೈಫ್ ಲಾಂಗ್ ಆಗಿರ್ಬೋದು, ಇದೆಲ್ಲ 500 ವಾಟ್ಸ್ ಮಿಕ್ಸರ್ ಗ್ರೈಂಡರು. ಬರೇ ನನ್ನ ಸ್ಮಾಲ್ ಫ್ಯಾಮಿಲಿಗೆ, ಸ್ಮಾಲ್ ಯೂಸ್ ಮಾಡೋರ್ಗೆ ಆಗುತ್ತೆ. ಬರೀ 850 ರುಪೀಸ್ ಮಾತ್ರ ಕೊಡ್ತಾ ಇದೀನಿ 500 ವಾಟ್ಸ್ ಮಿಕ್ಸರ್ ಗ್ರೈಂಡರ್. ಆಮೇಲೆ ನೀವು ನೋಡ್ರೆ ಮಾರ್ಫಿ ರಿಚರ್ಡ್ಸ್ ಅವ್ರದ್ದು ಹೊರಗಡೆ 7,500 ರೂಪಾಯಿ ಇದೆ, ನಾನು 2,800 ರೂಪಾಯಿ ಕೊಡ್ತಾ ಇದ್ದೀನಿ. ಪ್ರೀತಿ ಈಕೋ ಪ್ಲಸ್ 110 ವಾಟ್ಸ್ದು ಮಾರ್ಕೆಟ್ ಪ್ರೈಸ್ ಆದ್ರೆ ನಿಮ್ಗೆ 6,700 ರೂಪಾಯಿ ಇದೆ, ಬರೀ ನಾನು 4,200 ರೂಪಾಯಿ ಕೊಡ್ತಾ ಇದ್ದೀನಿ. ಮತ್ತೆ ಪ್ರೀತಿ ಈಕೋ ಪ್ಲಸ್ ಅವ್ರದ್ದು ಅದನ್ನು ನೋಡಿ. ಮತ್ತೆ multi functional food processor available ಇದೆ. ವೋಲ್ಟಾಸ್ ಬೇಕಾ ಅವ್ರದ್ದು ಬರೀ 1,800 ರೂಪಾಯಿಗೆ ಕೊಡ್ತಾ ಇದ್ದೀನಿ ಮಿಕ್ಸರ್ ಗ್ರೈಂಡರು. ಮತ್ತೆ ಬನ್ನಿ, ಫಿಲಿಪ್ಸ್ ಅಲ್ಲಿ ಬೇಕಾ 800 ವಾಟ್ಸ್ ಬರೀ 3,300 ರೂಪಾಯಿ ಕೊಡ್ತಾ ಇದ್ದೀನಿ. ಪ್ರೆಸ್ಟೀಜ್ ಅಲ್ಲಿ ಬೇಕಾ ನಿಮ್ಗೆ 2,400 ರೂಪಾಯಿ ಕೊಡ್ತಾ ಇದ್ದೀನಿ. ಸ್ಯಾಮ್ಸಂಗ್ ಬೇಕಾ, ಈಕೋ ಪ್ಲಸ್ ಬೇಕಾ? ಆಮೇಲೆ ಫಿಲಿಪ್ಸ್ ಅಲ್ಲಿ ಫುಡ್ ಪ್ರೊಸೆಸರ್ 10,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ, ಬರೀ 6,000 ರೂಪಾಯಿ ಕೊಡ್ತಾ ಇದೀನಿ, ಬನ್ನಿ. ಮತ್ತೆ ವ್ಯಾಕ್ಯೂಮ್ ಕ್ಲೀನರ್ ತಗೊಳಕ್ ಹೋದ್ರೆ ನೀವು WD4 ಜರ್ಮನಿದು ಕಾಚಾ WD4 ನಾನ್ ಕೊಡ್ತೀನಿ ನಿಮ್ಗೆ ಬರೀ 8,000 ರೂಪಾಯಿಗೆ. 19, 20,000 MRP ಇದೆ. ಮತ್ತೆ ಅಗೋರಲ್ಲಿ ನನ್ನ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಅವೈಲೇಬಲ್ ಇದೆ. ಇಲಾಲ್ಸ್ ಅಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ಅವೈಲೇಬಲ್ ಇದೆ. ಫಿಲಿಪ್ಸ್ ಡ್ರೈ ವ್ಯಾಕ್ಯೂಮ್ ಕ್ಲೀನರ್ ಯಾವುದೇ ಶೋರೂಮ್ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಾನು ಕೊಡ್ತೀನಿ ಬರೀ 5,000 ರೂಪಾಯಿಗೆ, ಬ್ರ್ಯಾಂಡ್ ವಾರಂಟಿ ಸಮೇತ. ಮತ್ತೆ ನೋಡಿ, Eureka Forbes vacuum cleaner available ಇದೆ, ಇನಾಲ್ಸ್ ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ಇದು ನೋಡಿ, spot vacuum cleaner, master vacuum cleaner ನಾನ್ ಕೊಡ್ತೀನಿ ನಿಮ್ಗೆ ಬರೀ 5,000 ರೂಪಾಯಿಗೆ. ಜೆಬ್ರಾನಿಕ್ಸ್ ಅಲ್ಲಿ ನಿಮ್ಗೆ ಪಾರ್ಟಿ ವೇರ್ ಸ್ಪೀಕರ್ ನಾನು ಬರೀ 7,000 ರೂಪಾಯಿ ಕೊಡ್ತಾ ಇದ್ದೀನಿ. ಅದ್ರಲ್ಲಿ ಟವರ್ ಸ್ಪೀಕರ್ ಬೇಕಾದ್ರೆ 9,000 ರೂಪಾಯಿ ಕೊಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಇಲ್ಲಿ ನೋಡಿ, ಇದನ್ನು ಅವೈಲೇಬಲ್ ಇದೆ ನಿಮ್ಗೆ, LG ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ಇಲ್ಲಿ ಬನ್ನಿ, ಪೋಲ್ಕ್ ಆಡಿಯೋ ಅವೈಲೇಬಲ್ ಇದೆ, ಜೆಬ್ರಾನಿಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದೆಲ್ಲ ಕೆನ್ಸ್ಟಾರ್ದು ವಾಟರ್ ಗೀಸರ್ ಬರೀ 6,500 ರೂಪಾಯಿ ಕೊಡ್ತಾ ಇದ್ದೀನಿ, 35 ಲೀಟರ್ ವಾಟರ್ ಗೀಸರ್. ಮತ್ತೆ ಈ ತರ ಎಲ್ಲ ಬಂದ್ಬಿಟ್ಟು ಮಲ್ಟಿ ಪರ್ಪಸ್ ರ್ಯಾಕ್ಸ್ ಗಳು ಅವೈಲೇಬಲ್ ಇದೆ. ಡ್ರಾಯರ್ ಟೈಪ್ ಬೇಕಾ, ಡ್ರಾಯರ್ ಟೈಪ್ ಅವೈಲೇಬಲ್ ಇದೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ರ್ಯಾಕ್ಸ್ ಅಲ್ಲೂ ಅವೈಲೇಬಲ್ ಇದೆ. ಮತ್ತೆ ಡಸ್ಟ್ಬಿನ್ ಗಳು ಅವೈಲೇಬಲ್ ಇದೆ. IFB front load washing machine 100% ಡ್ರೈ ಆಗುವಂತದ್ದು, ವಿತ್ AI ಟೆಕ್ನಾಲಜಿಯಲ್ಲಿ ಯೂಸ್ ಮಾಡಿರೋದು. ನಾನ್ ಕೊಡ್ತೀನಿ. ಮಾರ್ಕೆಟ್ ಪ್ರೈಸ್ ಆದ್ರೆ 71,000 ರೂಪಾಯಿ ಆಗುತ್ತೆ. ನಾನು ಬರೀ ನಿಮಗೆ 45,000 ರೂಪಾಯಿ ಕೊಡ್ತಾ ಇದ್ದೀನಿ. LG ಅಲ್ಲಿ ಬೇಕಂದ್ರೆ 45,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ, ನಾನು ಬರೀ 25,000 ರೂಪಾಯಿ ಕೊಡ್ತಾ ಇದ್ದೀನಿ. ಅದೇ ರಿಯಲ್ಮಿ ಅಲ್ಲಿ ಬೇಕಾದ್ರೆ ನಾನು ನಿಮ್ಗೆ 17,000 ರೂಪಾಯಿ ಕೊಡ್ತಾ ಇದ್ದೀನಿ. ಬಾಷ್ ಅಲ್ಲಿ ಹೊರಗಡೆ 60,000 ರೂಪಾಯಿ ಇದೆ, ನಾನು ನಿಮ್ಗೆ 32,000 ರೂಪಾಯಿ ಕೊಡ್ತಾ ಇದ್ದೀನಿ. IFB ಅಲ್ಲಿ 38,000 ರೂಪಾಯಿ ಇದೆ, ನಾನು ಬರೀ 25,000 ರೂಪಾಯಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಕೊಡ್ತಾ ಇದ್ದೀನಿ. ಆ ಥರ ಸ್ಯಾಮ್ಸಂಗು, LG, Bosch, IFB ಎಲ್ಲ ಸಾಕಷ್ಟು ವೆರೈಟಿಗಳು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಇದೆ. ಟಾಪ್ ಲೋಡ್ ಸೆಮಿ ನೋಡೋಣ ಬನ್ನಿ. ಮಾರ್ಕ್ವಿಯಲ್ಲಿ 7 kg semi automatic washing machine ನಾನು ಬರೀ 6,500 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನು 6,500 ರೂಪಾಯಿ ಕೊಡ್ತಾ ಇದ್ದೀನಿ ವೋಲ್ಟಾಸ್ ಅವ್ರದ್ದು. Top load LG washing machine 8 KG ಬರೀ 18,000 ರೂಪಾಯಿ ಕೊಡ್ತಾ ಇದ್ದೀನಿ. ಮತ್ತೆ ಥಾಮ್ಸನ್ ಅಲ್ಲಿ ನಿಮ್ಗೆ 7 ಕೆಜಿ 10,000 ರೂಪಾಯಿ ಕೊಡ್ತಾ ಇದ್ದೀನಿ. 10 ಕೆಜಿ ಬರೀ 12,000 ರೂಪಾಯಿ ಕೊಡ್ತಾ ಇದ್ದೀನಿ. ಈ ತರ ಇನ್ನ ಸಾಕಷ್ಟು ವೆರೈಟಿಗಳು ಅವೈಲೇಬಲ್ ಇದೆ semi automatic top load front load ಅಲ್ಲಿ. ಮತ್ತೆ ಕೂಲರ್ ಆಗ್ಲಿ ಈಗಾಗ್ಲೇ ಇನ್ನೊಂದು ಎರಡ್ ಮೂರ್ ದಿವಸದಲ್ಲೇ ನಿಮ್ಗೆ ಸೆಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಡಿಸೆಂಬರ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಚಳಿ ಹೋಗಿದ ತಕ್ಷಣ ಸ್ಟಾರ್ಟ್ ಆಗ್ಬಿಡುತ್ತೆ. ಕೂಲರ್ಗಳೆಲ್ಲ ಅವೈಲೇಬಲ್ ಇದೆ. ಸಿಂಪೋನಿ ಇದೆ. ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಕೂಲರ್ಗಳು ಸ್ಟಾಕ್ ಇವಾಗಲೇ ಅರೈವ್ ಮಾಡ್ಬಿಟ್ಟಿದೀನಿ. ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಸಿಸ್ಕಾ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಸೀಲಿಂಗ್ ಫ್ಯಾನ್ಗಳು 5,000, 6,000 MRP ಇದೆ. ನಾನು ನಿಮ್ಗೆ ಬರೀ 2,000 ರೂಪಾಯಿ ಕೊಡ್ತಾ ಇದ್ದೀನಿ. ಇದು robo vacuum cleaner. Robo vacuum cleaner 30,000 ರೂಪಾಯಿ ಮಾರ್ಕೆಟ್ ಪ್ರೈಸ್. ನಾನ್ ಕೊಡ್ತೀನಿ ನಿಮ್ಗೆ ಬರೀ 6,500 ರೂಪಾಯಿಗೆ. ಸರ್, ರಿಯಲ್ಮಿ 65 ಇಂಚಸ್ ಇದೆ. ಮತ್ತೆ ನನ್ನ ಹತ್ರ ಥಾಮ್ಸನ್ ನಲ್ಲಿ 43, 55, 65 ಎಲ್ಲದಲ್ಲೂ ಟಿವಿಗಳು ಅವೈಲೇಬಲ್ ಇದೆ. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ. ಬನ್ನಿ. ಇವೆಲ್ಲ ಬೆಡ್ ಶೀಟ್ಗಳು, ಬೆಡ್ ಸ್ಪ್ರೆಡ್ಗಳು ಬರೀ 700 ರೂಪಾಯಿ. ಅದು 5,000 ಇಲ್ಲಿ MRP, 10,000 ಇಲ್ಲಿ, ಎಷ್ಟೇ ಇರ್ಲಿ, ನಾವು ನಿಮ್ಗೆ ಬರೀ 750 ರೂಪಾಯಿ ಕೊಡ್ತಾ ಇದೀವಿ. ಈ ತರ ಬ್ಲಾಂಕೆಟ್ಸ್ಗಳು, ಇದೆಲ್ಲ ಬ್ಲಾಂಕೆಟ್ಸ್ಗಳು ನಾನು ಬರೀ 1,500 ರೂಪಾಯಿ ಕೊಡ್ತಾ ಇದೀನಿ. ಅದು 10,000, 20,000 ಎಷ್ಟನೇ ಇಟ್ಕೊಳ್ಳಿ ಸರ್, ನೋ ತೊಂದರೆ ಇಲ್ಲ. ಮತ್ತೆ ಈ ತರ ಡೋರ್ ಕರ್ಟನ್ ಆದ್ರೆ ನಿಮ್ಗೆ, ಡೋರ್ ಕರ್ಟನ್ ಆದ್ರೆ 1,000 ರೂಪಾಯಿಗೆ ಮೂರು, ವಿಂಡೋ ಕರ್ಟನ್ ಆದ್ರೆ 1,000 ರೂಪಾಯಿಗೆ ನಾಲ್ಕು. ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ಸ್ ಮಾತ್ರ ಇರೋದು. Aluminium pressure cooker 3 litres, 2 litres ನಾನು ನಿಮ್ಗೆ ಬರೀ 750 ರೂಪಾಯಿ ಕೊಡ್ತಾ ಇದ್ದೀನಿ. ಕಾಂಬೋ ಪ್ಯಾಕ್ ಆದ್ರೆ ಅಲ್ಯೂಮಿನಿಯಂ ಅಲ್ಲಿ ಕಾಂಬೋ ಪ್ಯಾಕ್ ಕೊಡ್ತೀನಿ ನಾನು ನಿಮ್ಗೆ. 5 litre, 3 litre, 2 litre set aluminium ಅಲ್ಲಿ ಬರೀ 1400 ರೂಪಾಯಿ. ಇದು ಹಾರ್ಡ್ ಆನ್ ರೈಸ್ ಕೊಡ್ತೀನಿ 2400. ಮತ್ತೆ ಇದೇ ಇದರಲ್ಲಿ ಸ್ಟೀಲ್ ಅಲ್ಲಿ ಇದೆ, ಬನ್ನಿ. ಸ್ಟೀಲ್ ಅಲ್ಲಿ ಬಟರ್ಫ್ಲೈ ಬೇಕಾ, ಪಿಜನ್ ಬೇಕಾ, ಎಲ್ಲ ಅವೈಲೇಬಲ್ ಇದೆ. 5 litre, 3 litre, two litre ನಿಮ್ಗೆ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಕುಕ್ಕರ್ಗಳು ಬರೀ 2800 ರೂಪಾಯಿ ಕಾಂಬೋ ಅಲ್ಲಿ. ಈ ತರ ಸಾಕಷ್ಟು ವೆರೈಟಿ ವಾಟರ್ ಬಾಟಲ್ಗಳು ಅವೈಲೇಬಲ್ ಇದೆ. ಮತ್ತೆ ಕುಕ್ಕರ್ಗಳು ಅವೈಲೇಬಲ್ ಇದೆ. ಮತ್ತೆ ಈ ತರ ಮ್ಯಾಟ್ಗಳು, ಇವೆಲ್ಲ ಮ್ಯಾಟ್ಗಳು ಅವೈಲೇಬಲ್ ಇದೆ. ಐರನ್ ಬಾಕ್ಸ್ಗಳು ಸರ್, ಇವೆಲ್ಲ ಐರನ್ ಬಾಕ್ಸ್ಗಳೆಲ್ಲ ಬರೀ ನಾನು 400 ರೂಪಾಯಿ ಕೊಡ್ತಾ ಇದ್ದೀನಿ, 400 ರೂಪಾಯಿಗೆ. ಸ್ಟೀಮ್ ಐರನ್ ಅದು 750 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇವೆಲ್ಲ ನೋಡಿ, ಇದೆಲ್ಲ ಐರನ್ ಬಾಕ್ಸ್ಗಳು. ಸ್ಟೀಮ್ ಐರನ್ ಬಾಕ್ಸ್ ಅದೇ 750 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ 400 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಬಂದ್ಬಿಟ್ಟು ನಿಮ್ಗೆ ಸ್ಪೋರ್ಟ್ಸ್ ಶೂಸ್ ಕ್ಯಾಂಪಸ್ ಅಲ್ಲಿ ಕ್ಯಾಂಪಸ್ ಇದೆ, ಸ್ಪಾರ್ಕ್ಸ್ ಇದೆ, ಈ ತರ ಸಿಕ್ಕಾಪಟ್ಟೆ ವೆರೈಟಿಗಳು ಅವೈಲೇಬಲ್ ಇದೆ. ಬರೀ 500 ರೂಪಾಯಿ ಕೊಡ್ತಾ ಇದೀನಿ, ಬರೀ 500 ರೂಪಾಯಿಗೆ. ಬನ್ನಿ, ಈ ತರ ಲೇಡೀಸ್ ಶೂಸ್ ಆಗ್ಲಿ, ಈ ತರ ಲೇಡೀಸ್ ಶೂಸು ಎಲ್ಲ ಬ್ರಾಂಡೆಡ್, ಸ್ಲಿಪ್ಪರ್ಸ್, ಕಾಟ್ ಲಂಡನ್ ಎಲ್ಲ ಬ್ರ್ಯಾಂಡ್ ಅಲ್ಲಿ ಅವೈಲೇಬಲ್ ಇದೆ. ಬರೀ ನಾನು ಕೊಡ್ತಾ ಇದೀನಿ 350 ರೂಪಾಯಿಗೆ, ಬರೀ 350 ರೂಪಾಯಿ ಕೊಡ್ತಾ ಇದೀನಿ. ಬನ್ನಿ, ಇದು ಟ್ರಾಲಿ ಬ್ಯಾಗ್ಸ್ಗಳು. ಟ್ರಾಲಿ ಬ್ಯಾಗ್ಸ್ಗಳಾದ್ರೆ ಸ್ಮಾಲ್ ಆದ್ರೆ ನಿಮ್ಗೆ 1500, ಮೀಡಿಯಂ ಆದ್ರೆ 2000, ದೊಡ್ಡದಾದ್ರೆ 3000 ರೂಪಾಯಿ ಕೊಡ್ತಾ ಇದೀನಿ. ಆದಷ್ಟು ಬೇಗ ಬನ್ನಿ, ಗ್ರ್ಯಾಬ್ ಮಾಡ್ಕೊಳ್ಳಿ. ಬನ್ನಿ, ಇದೆಲ್ಲ ಮೆನ್ಸ್ ಟೀ ಶರ್ಟ್ಸ್ ಆಗಿರ್ಬೋದು. ಟೀ ಶರ್ಟ್ಸ್ ಗಳ ಮೆನ್ಸ್ ಟೀ ಶರ್ಟ್ಸ್ ಗಳು 1000 ರೂಪಾಯಿಗೆ ಮೂರು. ರೌಂಡ್ ನೆಕ್ ಆಗಿರ್ಬೋದು, ಕಾಲರ್ ಆಗಿರ್ಬೋದು, 1000 ರೂಪಾಯಿಗೆ ಮೂರು. ಮೆನ್ಸ್ ಶರ್ಟ್ಸ್ ಆಗಿರ್ಬೋದು, 1000 ರೂಪಾಯಿಗೆ ಮೂರು. ಮತ್ತೆ ಲೇಡೀಸ್ ಕುರ್ತೀಸ್ ಎಲ್ಲ ಬಂದ್ಬಿಟ್ಟು 1000 ರೂಪಾಯಿಗೆ ನಾಲ್ಕು. ಈ ತರ ಎಲ್ಲ ಬಟ್ಟೆಗಳು ಅವೈಲೇಬಲ್ ಇದೆ. ಮತ್ತೆ ಪ್ಯಾಂಟ್ ಅಲ್ಲಿ ಲೆಕ್ಕ ನೋಡಕ್ ಹೋದ್ರೆ ನೋಡಿ, ನಿಮ್ಗೆ ಪ್ಯಾಂಟ್ಸ್ ಎಲ್ಲ ಪೆಪಿ ಜೀನ್ಸ್, ಇದೆಲ್ಲ ಪೆಪಿ ಜೀನ್ಸ್ 3700, 3800 ರೂಪಾಯಿ ಇದೆ. ಒಂದ್ ಪೀಸ್ ತಗೊಂಡ್ರೆ 750 ರೂಪಾಯಿ, ಎರಡು ಪೀಸ್ ತಗೊಂಡ್ರೆ ನಿಮ್ಗೆ 1200 ರೂಪಾಯಿಗೆ ಎರಡು ಪೀಸ್ ಸಿಗುತ್ತೆ. ಪೂಮಾ, ರಿಬೋಕು, ನೈಕಿ, ಅಡಿದಾಸ್ ಇದೆಲ್ಲ ಶೂಸಸ್ 1500 ರುಪೀಸ್ಗೆ ಒಂದು ಪೀಸು. ಇದೆಲ್ಲ 1500 rupees. Premium brand shoes ಇದೆಲ್ಲ 1500 rupees. Sir, Aquaguard water purifier available ಇದೆ. ಇದನ್ನು ಅಕ್ವಾಗಾರ್ಡ್, ಇದು under sink water purifier available ಇದೆ. ಪ್ಯೂರಿಟಲ್ ವಾಟರ್ ಪ್ಯೂರಿಫೈರ್ ಅವೈಲೇಬಲ್ ಇದೆ. ಈ ತರ ಎಲ್ಲಾ ತರ ನನ್ನ ಹತ್ರ ವಾಟರ್ ಪ್ಯೂರಿಫೈರ್ಗಳು ಅವೈಲೇಬಲ್ ಇದೆ. Branded corner sofa, coffee table, puffy full ಸೆಟ್ಟೇ ಕೊಡ್ತೀನಿ ಬರೀ 50,000 ರೂಪಾಯಿ. ಆನ್ಲೈನ್ ಅಲ್ಲಾದ್ರೆ 1,80,000 ರೂಪಾಯಿ ಇದೆ ಸರ್. ಬನ್ನಿ, 3+1+1 5 seater sofa ನಾನ್ ಕೊಡ್ತೀನಿ ನಿಮ್ಗೆ ಬರೀ 16,000 ರೂಪಾಯಿಗೆ. ಇದು ಕಾರ್ನರ್ ಸೋಫಾ ಬರೀ 12,000 ರೂಪಾಯಿಗೆ. ಆ ಕಾರ್ನರ್ ಸೋಫಾ ಬರೀ 14,000 ರೂಪಾಯಿಗೆ. 3+1+1 5 seater sofa ನಾನ್ ಕೊಡ್ತೀನಿ ನಿಮ್ಗೆ ಬರೇ 30,000 ರೂಪಾಯಿಗೆ. ಇದು ಸಿಂಗಲ್ ಸೀಟರ್ ರಿಕ್ಲೈನರ್ಸ್, ಎಲ್ಲ ಬ್ರಾಂಡೆಡ್ ಅಲ್ಲಿ ಸಿಂಗಲ್ ಸೀಟರ್ ರಿಕ್ಲೈನರ್ಸ್. ಇವೆಲ್ಲ ಸಿಂಗಲ್ ಸೀಟರ್ ರಿಕ್ಲೈನರ್ಸ್ ನಾನ್ ಕೊಡ್ತೀನಿ ನಿಮ್ಗೆ ಬರೇ 13,000 ರೂಪಾಯಿಗೆ ಮಾತ್ರ. 2 seater recliner with rocking ಎಲ್ಲ ಸಿಗುತ್ತೆ. ಬರೀ ನಾನ್ ಕೊಡ್ತೀನಿ 30,000 ರೂಪಾಯಿಗೆ ಸರ್. ಇದು ನೋಡಿ, 3+1+1 luxury sofa ಬರೀ 20,000 ರೂಪಾಯಿ ಕೊಡ್ತೀನಿ ಸರ್. ಮತ್ತೆ ಇದು wooden sofa, Kerala butterfly sofa, Kerala wooden butterfly sofa 3+1+1 sofa ಕೊಡ್ತೀನಿ ಬರೀ 27,000 ರೂಪಾಯಿಗೆ ಸರ್. ಇದು ಸೋಫಾ ಕಮ್ ಬೆಡ್ ಬರೀ 14,000 ರೂಪಾಯಿ. ಇದು ಸೋಫಾ ಕಮ್ ಬೆಡ್ ಬರೀ 14,000 ರೂಪಾಯಿ. ಇದು ಸೋಫಾ ಕಮ್ ಬೆಡ್ 14,000 ರೂಪಾಯಿ. ಇದು ಸೋಫಾ ಕಮ್ ಬೆಡ್ 14,000 ರೂಪಾಯಿ. ಇದು ತ್ರೀ ಸೀಟರ್, ಇದು ದೊಡ್ಡದು ಸೋಫಾ ಕಮ್ ಬೆಡ್ ಬರೀ 15,000 ರೂಪಾಯಿ ಕೊಡ್ತಾ ಇದೀನಿ ಸರ್. ತ್ರೀ ಸೀಟರ್ ಸೋಫಾ ನಾನ್ ಕೊಡ್ತೀನಿ ನಿಮ್ಗೆ ಬರೀ 10,000 ರೂಪಾಯಿಗೆ. ಇದು 3 seater flower model sofa ನಾನ್ ಕೊಡ್ತೀನಿ ನಿಮ್ಗೆ ಬರೀ 15,000 ರೂಪಾಯಿಗೆ. ಕಿಂಗ್ ಸೈಜ್ ಶೀಶಮ್ ವುಡ್ ಅಲ್ಲಿ ವಿತೌಟ್ ಸ್ಟೋರೇಜ್ ಕಾಟು ನಾನ್ ಕೊಡ್ತೀನಿ ನಿಮ್ಗೆ ಬರೀ 19,000 ರೂಪಾಯಿಗೆ ಶೀಶಮ್ ವುಡ್ ಅಲ್ಲಿ. Okay, queen size with storage ನಾನ್ ಕೊಡ್ತೀನಿ ನಿಮ್ಗೆ ಬರೀ 21,000 ರೂಪಾಯಿಗೆ. ಇದು ಕಿಂಗ್ ಸೈಜ್ ವಿತೌಟ್ ಸ್ಟೋರೇಜ್ 19,000 ರೂಪಾಯಿಗೆ. ಇದು ಬನ್ನಿ, ಕ್ವೀನ್ ಸೈಜ್ ಇಂಜಿನಿಯರಿಂಗ್ ವುಡ್ ಅಲ್ಲಿ ಕೊಡ್ತೀನಿ ಬರೀ 10,000 ರೂಪಾಯಿಗೆ. ಅದು ನೋಡಿ, ಶೀಶಮ್ ವುಡ್ ಅಲ್ಲಿ ಕಿಂಗ್ ಸೈಜ್ 23,000 ರೂಪಾಯಿ ವಿತ್ ಸ್ಟೋರೇಜ್. ಅದು ನೋಡಿ, ಫುಲ್ ಅಪೋಲ್ಸ್ಟರಿ ಆಗಿರೋದು ಕಾಟು, ನಾನ್ ಕೊಡ್ತೀನಿ ನಿಮ್ಗೆ ಬರೀ 23,000 ರೂಪಾಯಿಗೆ. ಎಲ್ಲ ಬ್ರಾಂಡೆಡ್ ಮ್ಯಾಟ್ರೆಸ್ಗಳು, ಎಲ್ಲ branded ಮ್ಯಾಟ್ರೆಸ್ಗಳು. 3x6 single mattress ಆದ್ರೆ 3x6 single mattress ಆದ್ರೆ 3,500, ನಾಲ್ಕಕ್ಕೆ ಆರು 4x6 ಆದ್ರೆ ನಿಮ್ಗೆ 4,500, 5x6.5 ಆದ್ರೆ ನಿಮ್ಗೆ 10,000, 6x6.5 ಆದ್ರೆ 12,000 ರೂಪಾಯಿ. ಸಿಕ್ಕಾಪಟ್ಟೆ ವೆರೈಟೀಸ್ಗಳಿದೆ, ಯಾವ್ದು ಬೇಕಾದ್ರೂ ತಗೋಬಹುದು. ಸೊ ಇದೆಲ್ಲ ವುಡನ್ ಸೋಫಾ, 3 ಸೀಟರ್ ಸೋಫಾ, ಯಾವ್ದೇ ತಗೊಳ್ಳಿ ನಿಮ್ಗೆ ಬರೀ 15,000 ರೂಪಾಯಿ.
ಬರೀ 15,000 ರೂಪಾಯಿ.
ಹೌದು, ಬರೀ 15,000 ರೂಪಾಯಿ. Oval type marble coffee table ನಾನ್ ಕೊಡ್ತೀನಿ ಬರೀ 10,000 ರೂಪಾಯಿಗೆ. ರೌಂಡ್ ಡೈನಿಂಗ್ ಟೇಬಲ್ ಬರೀ 5,000 ರೂಪಾಯಿ ಕೊಡ್ತೀನಿ, ರೌಂಡ್ ಡೈನಿಂಗ್ ಕಾಫಿ ಟೇಬಲ್. ಮತ್ತೆ ಇದು ಬೆಡ್ ಸೈಡ್ ಟೇಬಲ್ ಬರೀ 4,500 ರೂಪಾಯಿ ಕೊಡ್ತೀನಿ. Storage coffee table ಬರೀ 6,000 ರೂಪಾಯಿ ಕೊಡ್ತೀನಿ. ಕೆಳಗಡೆ ಇರೋದನ್ನ ಸ್ಟೋರೇಜ್ ಕಾಫಿ ಟೇಬಲ್ ಬರೀ 6,000 ರೂಪಾಯಿ ಕೊಡ್ತೀನಿ. ಚೆಸ್ಟ್ ಆಫ್ ಡ್ರಾಯರ್ ಬರೀ 7,000 ರೂಪಾಯಿ ಕೊಡ್ತೀನಿ. ಮತ್ತೆ ಬಾರ್ ಯೂನಿಟ್, ಇದು ಬಾರ್ ಯೂನಿಟ್ ಬರೀ 8,000 ರೂಪಾಯಿ ಕೊಡ್ತಾ ಇದ್ದೀನಿ. Plastic shoe rack, plastic multipurpose shoe rack ನಾನ್ ಕೊಡ್ತೀನಿ ನಿಮಗೆ ಬರೀ 2,000 ರೂಪಾಯಿಗೆ. Shoe rack full multipurpose ಇದೆ, ಶೂ ರ್ಯಾಕ್ ಅನ್ನು ಯೂಸ್ ಮಾಡ್ಕೋಬಹುದು. ಬರೀ ನಾನು 4,500 ರೂಪಾಯಿ ಕೊಡ್ತಾ ಇದ್ದೀನಿ. ಪೂಜಾ ಯೂನಿಟ್ 5,000 ರೂಪಾಯಿ, ಪೂಜಾ ಯೂನಿಟ್ 4,500 ರೂಪಾಯಿ. 2 door wardrobe with mirror, 2 door wardrobe with mirror ನಾನ್ ಕೊಡ್ತೀನಿ ನಿಮಗೆ ಬರೀ 5,500 ರೂಪಾಯಿಗೆ. ಮತ್ತೆ 4 ಡೋರ್, 1 2 3 4 ಡೋರ್, 4 ಡೋರ್ ವಾರ್ಡ್ರೋಬ್ ಕೊಡ್ತೀನಿ ಬರೀ 14,000 ರೂಪಾಯಿಗೆ. 1 2 3 ಡೋರ್ ವಿತ್ ಮಿರರ್ ಕೊಡ್ತೀನಿ ಬರೀ 12,000 ರೂಪಾಯಿಗೆ. 2 ಡೋರ್ ವಿತ್ ಮಿರರ್ ಬರೀ 12,000, ಬರೀ 5,500 ರೂಪಾಯಿಗೆ. ಸಾಕಷ್ಟು ವೆರೈಟಿಗಳು ಅವೈಲೇಬಲ್ ಇದೆ ವಾರ್ಡ್ರೋಬ್ಗಳಲ್ಲಿ. 4 seater dining table set ಬರೀ 10,000 ರೂಪಾಯಿ. ಇದು 4 ಸೀಟರ್ ಡೈನಿಂಗ್ ಟೇಬಲ್ ಸೆಟ್ ಬರೀ 7,500 ರೂಪಾಯಿ. ಇದು ನೋಡಿ, 4 ಸೀಟರ್ ಡೈನಿಂಗ್ ಟೇಬಲ್ ಸೆಟ್ ಬರೀ 10,000 ರೂಪಾಯಿ. ಬನ್ನಿ, ಇದು 4 ಸೀಟರ್ ಡೈನಿಂಗ್ ಟೇಬಲ್ ಸೆಟ್ ಬರೀ 10,000 ರೂಪಾಯಿ. ಇದು 4 ಸೀಟರ್ ಡೈನಿಂಗ್ ಟೇಬಲ್ ಸೆಟ್, 2 ಚೇರು ಒಂದು ಬೆಂಚ್ ಬರೀ 7,500 ರೂಪಾಯಿ. ಶೀಶಮ್ ವುಡ್ಡಲ್ಲಿ 6 ಸೀಟರ್ ಡೈನಿಂಗ್ ಟೇಬಲ್ ಸೆಟ್ ಬರೀ 20,000 ರೂಪಾಯಿ ಕೊಡ್ತೀನಿ. ಮತ್ತೆ ನೋಡಿ, ಇದನ್ನು ನೋಡಿ, 4 ಸೀಟರ್ ಡೈನಿಂಗ್ ಟೇಬಲ್ ಸೆಟ್, ಒಂದು ಬೆಂಚು, ಟೇಬಲ್ ಸಾಲಿಡ್ ವುಡ್ ನಾನ್ ಕೊಡ್ತೀನಿ ನಿಮಗೆ ಬರೇ 10,000 ರೂಪಾಯಿಗೆ. ಇದನ್ನು ಮೆಟಲ್ದು ನೋಡಿ, ಮೆಟಲ್ ಸ್ಟೂಲ್ ಬರುತ್ತೆ, ಫುಲ್ ಹೆವಿ ಲಕ್ಸುರಿ ಟೇಬಲ್ ನಾನ್ ಕೊಡ್ತೀನಿ ನಿಮಗೆ ಬರೇ 10,000 ರೂಪಾಯಿಗೆ. Oval type 6 seater oval type dining table set ನಾನ್ ಕೊಡ್ತೀನಿ ನಿಮ್ಗೆ ಬರೇ 16,000 ರೂಪಾಯಿಗೆ. ಸರ್, ನೀಲ್ ಕಮಲ್ದು ದೊಡ್ಡ ವಾರ್ಡ್ರೋಬ್ ಇದೆ, ಮೀಡಿಯಂ ಸೈಜ್ ವಾರ್ಡ್ರೋಬ್ ಇದೆ, ಮಲ್ಟಿಪರ್ಪಸ್ ಕಬೋರ್ಡ್ಗಳು ನೋಡಿ, ಎಲ್ಲ ಫುಲ್ ಹೆವಿ ಮಾಡಲ್ಸ್ ಎಲ್ಲ ಅವೈಲೇಬಲ್ ಇದೆ. ಈ ತರ ಸಾಕಷ್ಟು ವೆರೈಟಿ ನೀಲ್ ಕಮಲ್ ಸೆಲ್ಲು ಎಲ್ಲ ಪ್ಲಾಸ್ಟಿಕ್ ವಾರ್ಡ್ರೋಬ್ಗಳೆಲ್ಲ ಅವೈಲೇಬಲ್ ಇದೆ. ಸರ್, ಈ ತರ ಬಾಷ್ ಲೆದರ್ ಚೇರ್ಸ್ ಅವೈಲೇಬಲ್ ಇದೆ. ಈ ತರ ವಿತೌಟ್ ಹೆಡ್ರೆಸ್ಟ್ ಅವೈಲೇಬಲ್ ಇದೆ. ಈ ತರ ವಿತ್ ಹೆಡ್ರೆಸ್ಟ್ ಅವೈಲೇಬಲ್ ಇದೆ. 3,500 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಅವೈಲೇಬಲ್ ಇದೆ ಸರ್. ಹತ್ರ ಎಲ್ಲ ಚೇರ್ಗಳು ಸಿಕ್ಕಾಪಟ್ಟೆ ರಾಶಿಗಟ್ಟಲೆ ಚೇರ್ಗಳು ಅವೈಲೇಬಲ್ ಇದೆ ಇದೆಲ್ಲ ಸೈಕಲ್ಸ್ ಗಳೆಲ್ಲ ಅವೈಲೇಬಲ್ ಇದೆ. 4000 ಇಂದ ಸ್ಟಾರ್ಟಿಂಗ್ ಇದೆ ಸರ್.
ಸರ್, ಇಲ್ಲಿ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಅವೈಲೇಬಲ್ ಇದೆ. ಸೊ ಈ ವಿಡಿಯೋ ನೋಡಿ ನಮ್ಮ ವೀಕ್ಷಕರು ನಿಮ್ಮ ಹತ್ರ ಇರೋ ಒಂದು ಉತ್ಪನ್ನಗಳನ್ನ ತಗೋಬೇಕಂದ್ರೆ ಎಕ್ಸಾಕ್ಟ್ ಲೊಕೇಶನ್ ಮತ್ತೆ ಫೋನ್ ನಂಬರ್ ಹೇಳ್ತೀರಾ?
ಸರ್, ಇದು ಬಂದ್ಬಿಟ್ಟು ಮುರುಗನ್ ಎಂಟರ್ಪ್ರೈಸಸ್ ಅಂತ, ಶ್ರೀನಿವಾಸ ಕಲ್ಯಾಣ ಮಂಟಪ, ಇಟ್ಮಡ್ಗು ರೋಡ್ ಅಲ್ಲಿ ಹೊಸ ಬ್ರಾಂಚ್ ಓಪನ್ ಆಗಿದೆ. ಫೋನ್ ನಂಬರ್ ನೋಡ್ರಿ, 6364253215 ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಹಾಕಿ, ನಿಮ್ ಲೊಕೇಶನ್ ಬರುತ್ತೆ. ಆಟೋಮೆಟಿಕ್ ಬಂದು ವಿಸಿಟ್ ಮಾಡಿ. 100% ಅಲ್ಲ, 200% ಪರ್ಚೇಸಿಂಗ್ ಮಾಡ್ಕೊಂಡೇ ಹೋಗ್ತೀರಾ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.